ಹಲವಾರು ದಶಕಗಳಿಂದ ಕೊಂಗಾಡಿಯಪ್ಪನವರ ಜನ್ಮ ದಿನಾಚರಣೆಯನ್ನ ನಮ್ಮ ಜನಾಂಗಕ್ಕೆ ಸೇರಿರ್ತಕ್ಕಂಥ ಒಂದು ಹಬ್ಬವನ್ನಾಗಿ ಪ್ರತಿ ವರ್ಷ ಈ ಜಾಗದಲ್ಲಿ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಇಡೀ doddaballapura ಸಮುದಾಯದ ಎಲ್ಲ ನಾಗರಿಕ ಬಂಧುಗಳಿಗೆ ಗೊತ್ತಿರತಕ್ಕಂಥ ವಿಚಾರ. ಈ ದಿನ 165ನೇ ಜನ್ಮ ದಿನಾಚರಣೆಯನ್ನ ಇಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಯ ಆಲೋಚನೆಯಿಂದ ಒಂದು ಸಮಾಜವನ್ನ, ಒಂದು ನಗರವನ್ನ ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಯಾವ ರೀತಿ ಕಟ್ಟಬಹುದು, ಕಟ್ಟಿದ ನಂತರ ಆ ನಾಗರಿಕತೆಯನ್ನ, ಆ ನಾಗರಿಕರನ್ನ ಯಾವ ದಿಕ್ಕಿನಲ್ಲಿ ಕರ್ಕೊಂಡು ಹೋಗಬಹುದು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಕೊಂಗಾಡಿಯಪ್ಪನವರಿಗಿಂತಲೂ ಬೇರೆ ಧುರೀಣರು doddaballapura ಇತಿಹಾಸದ ಪುಟಗಳಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. 1861ರಲ್ಲಿ ಇಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಮನೆಯಲ್ಲಿ ಹುಟ್ಟಿದಂಥ ಕೊಂಗಾಡಿಯಪ್ಪನವರು, ಅವರ ತಂದೆ ಶಿವಪ್ಪ kongadi ಶಿವಪ್ಪನವರು ಹಾಗೂ ನರಸಮ್ಮ ಅವರ ತಾಯಿ, 5 ಜನ ಮಕ್ಕಳಲ್ಲಿ ಹಿರಿಯ ಪುತ್ರನಾಗಿ ಕೊಂಗಾಡಿಯಪ್ಪನವರು ಜನ್ಮವನ್ನು ತಾಳ್ತಾರೆ. 1861ರಲ್ಲಿ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿ 1877ರಲ್ಲಿ doddaballapura ಶಿಕ್ಷಣ ಕ್ಷೇತ್ರಕ್ಕೆ ಒಬ್ಬ ಉಪನ್ಯಾಸಕರಾಗಿ ಹೆಜ್ಜೆಯನ್ನಿಡ್ತಾರೆ. ಅಲ್ಲಿಂದ ಅವರ ಸಾಮಾಜಿಕ ಕಳಕಳಿಯನ್ನ ನಾವು ಕಾಣಬಹುದು. ಬಹುಶಃ ದೇಶದಾದ್ಯಂತ ನಾವು ಸಂಚಾರ ಮಾಡಿದಂಥ ಕಾಲಘಟ್ಟದಲ್ಲಿ ಶಿಕ್ಷಣ ಕಡ್ಡಾಯ ಆಗಿರಲಿಲ್ಲ. ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಕಾಲದಲ್ಲಿ ಶಿಕ್ಷಣವನ್ನ ಮೈಸೂರು ಸಂಸ್ಥಾನದಲ್ಲಿ ಕಡ್ಡಾಯವನ್ನು ಘೋಷಿಸುವುದಕ್ಕೆ ಮುಂಚೆ ಕೊಂಗಾಡಿಯಪ್ಪನವರು doddaballapura ನಗರ ವ್ಯಾಪ್ತಿಯಲ್ಲಿ ಎಲ್ಲ ಜಾತಿ ಜನಾಂಗದವರ ಮನೆಗೆ ಖುದ್ದಾಗಿ ಭೇಟಿ ಕೊಟ್ಟು ಮಕ್ಕಳನ್ನ ಶಾಲೆಗೆ ತಲುಪುವಂತ ವ್ಯವಸ್ಥೆ, ಶಾಲೆಯಲ್ಲಿ ಬಂದ ನಂತರ ಅವರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಖುದ್ದು ಕೊಂಗಾಡಿಯಪ್ಪನವರು ಮಾಡಿರ್ತಕ್ಕಂಥದ್ದು. ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಸರಿ ಸುಮಾರು 150 ವರ್ಷಗಳ ಹಿಂದೆ doddaballapura ಸಮಾಜ ಯಾವುದೇ ಜಾತಿ ಜನಾಂಗ ಇರಲಿ, ಆ ಸಮಾಜ ಯಾವ ದಿಕ್ಕಿನಲ್ಲಿತ್ತು, ಆ ದಿಕ್ಕಿನಿಂದ, ಆ ಕತ್ತಲಿನಿಂದ ಹೊರಗಡೆ ತರಲಿಕ್ಕೆ ಒಬ್ಬ ವ್ಯಕ್ತಿ ಭವಿಷ್ಯಕಾರನಾಗಿ, ಮಾರ್ಗದರ್ಶಿಯಾಗಿ, ಒಂದು ಶಕ್ತಿಯಾಗಿ ಬೆಳೆದು ಇಡೀ ತಾಲ್ಲೂಕಿಗೆ ಒಬ್ಬ ಅತ್ಯುತ್ತಮವಾದಂಥ, ಅದಕ್ಕೆ ಪದಗಳಿಲ್ಲ ಕನ್ನಡದಲ್ಲಿ, ಅವರನ್ನ ಹೊಗಳಬೇಕಾದ್ರೆ ಆ ಕನ್ನಡ ನಿಘಂಟನ್ನು ತೆಗೆದ್ರೆ ಬಹಳ ಕಡಿಮೆ ಪದಗಳು ಸಿಗ್ತದೆ. ಅಂತ ಸಂದರ್ಭದಲ್ಲಿ ಅತ್ಯಂತ ಎತ್ತರ ಸ್ಥಾನಕ್ಕೆ ಹೋದಂತಹ ವ್ಯಕ್ತಿ ಕೊಂಗಾಡಿಯಪ್ಪನವರು. ಬಹುಶಃ ನಿಮಗೆ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ, ಅವರು 1931ರಲ್ಲಿ doddaballapuraಕ್ಕೆ ವಿದ್ಯುತ್ ಶಕ್ತಿಯನ್ನು ತಂದಂತ ಮಹಾನ್ ಪುರುಷ.
32ರಲ್ಲಿ ಪ್ರಾರಂಭ ಆಗುತ್ತೆ. 31ರಲ್ಲಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರು ಲೋಕಸೇವಾ ನಿರತ ಬಿರುದನ್ನ ಮೈಸೂರಿಗೆ ಕರೆಸಿ ಅವರಿಗೆ ಬಿರುದನ್ನ ಕೊಡ್ತಾರೆ. ಆ ಫಲಕ ನಾವು ಇಲ್ಲಿ ನೋಡ್ಬೋದಿಲ್ಲ, ಆ ಫಲಕ ಕೊಟ್ಟಿರ್ತಕ್ಕಂಥದ್ದು. ಆ ಮಹಾನ್ ವ್ಯಕ್ತಿ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆ ಆಗುತ್ತೆ. ನೀವು ಯಾವುದೇ ಹೆಜ್ಜೆ ಗುರುತು ನೀವು ನೋಡಿದ್ರು ಅಲ್ಲಿ ಕೊಂಗಾಡಿಯಪ್ಪನವರ ಹೆಜ್ಜೆ ಗುರುತು ನಾವು ಕಾಣ್ತೇವೆ. ನೀವು ಯಾವುದೇ ಜಾಗಕ್ಕೆ ಹೋಗಿ ಮೂಲಭೂತ ಸೌಕರ್ಯ ತಗೊಳ್ಳಿ, ಈ ರಸ್ತೆ 40 ಅಡಿ ರಸ್ತೆ, ಈ ರಸ್ತೆ 40 ಅಡಿ ರಸ್ತೆ 90 ವರ್ಷಗಳ ಹಿಂದೆ ಅವ್ರು ಮಾಡಿದ್ದು 40 ಅಡಿ ರಸ್ತೆ ಇರಬೇಕು ಅಂತ ಹೇಳಿ. ಈಗ ನಾವು ಅದನ್ನ ಬಹುಶಃ 18ರಿಂದ 20 ಅಡಿ ರಸ್ತೆಗೆ ತಂದು ನಿಲ್ಸ್ಕೊಂಡಿದ್ದೇವೆ. 32ರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ನಲ್ಲಿ ಮೂಲಕ ನೀರಂತೂ ಕೊಟ್ಟಂತ ಮಹಾನ್ ಪುರುಷ. ಇನ್ನೊಂದು ವಿಚಾರ, ಈಗೇನು ರೈಲ್ವೆ ಸ್ಟೇಷನ್ನು, ಆ ರೈಲ್ವೆ ಲೈನ್ ಇದೆಯಲ್ಲ, ಅದು ಮಧ್ಯಭಾಗದಲ್ಲಿ ಹಾದು ಹೋಗುವಂತ ರೀತಿಯಲ್ಲಿ ಸರ್ವೆ ಆಗಿತ್ತಂತೆ ಆಗಿನ ಕಾಲದಲ್ಲಿ. ಕೊಂಗಾಡಿಯಪ್ಪನವರು doddaballapura ಬೆಳಿಬೇಕು, ಅದರಲ್ಲೂ ಪೂರ್ವ ಭಾಗಕ್ಕೆ doddaballapura ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ನಾಗರಕಟ್ಟೆಯನ್ನ, ನಾಗರಕೆರೆಯನ್ನ ಎಲ್ಲೇನಾಗಿ ಮಾಡಿ ಅವ್ರಿಗೆ ತೋರಿಸಿದ್ರೆ, ನಾಗರಕಟ್ಟೆ ಆದ ಮೇಲೆ, ನಾಗರಕೆರೆ ಆದ ಮೇಲೆ ನೀವು ದಯವಿಟ್ಟು ಆ ಲೈನನ್ನು ಹಾಕಿ ಅದನ್ನು ಮಾಡಿಕೊಡಿ ಅಂತೇಳಿ. ಆ ಕಾರಣಕ್ಕೋಸ್ಕರ doddaballapura ಪೂರ್ವ ದಿಕ್ಕಿನಲ್ಲಿ ಹಾಗೂ ಉತ್ತರ ದಿಕ್ಕಿನಲ್ಲಿ ಈಗೆಲ್ಲ ದಿಕ್ಕಲ್ಲೂ ಬೆಳೀತಾ ಇರ್ತಕ್ಕಂಥದ್ದು. ಆ ಮಟ್ಟಕ್ಕೆ ಅವರ ದೃಷ್ಟಿಕೋನ ಇದೆ. ಇನ್ನೊಂದು ನಿಮ್ಗೆ ಹೇಳ್ತೀನಿ, ಸಣ್ಣ ವಿಚಾರ ಆದ್ರೂ ಎಂಥ ಮಹತ್ವ ಆದಂಥ ವ್ಯಕ್ತಿಯ ಮನುಷ್ಯ ಅನ್ಲಿಕ್ಕೆ, ಈಗ ನಾವೇನೋ ನಾಗರಕೆರೆ ರಸ್ತೆ ಇದೆಯಲ್ಲ, ಅದೊಂದೇ ರಸ್ತೆ ಅವರ ಪರಿಕಲ್ಪನೆಯಲ್ಲಿ ಇದ್ದಂಥ ರಸ್ತೆನ ನಾವು ಆ ಅಶ್ವತ್ಥ ಕಟ್ಟೆಯಿಂದ ರಂಗಪ್ಪ ಸರ್ಕಲ್ ವರೆಗೂ ಉಳಿಸ್ಕೊಂಡಿರ್ತಕ್ಕಂಥದ್ದು. 60 ಅಡಿ ರಸ್ತೆಯನ್ನ ಅದು ಅವರ ಪರಿಕಲ್ಪನೆ. ಊರಿಗೆ ಒಳಗಡೆ ಬಂದಂತ ಸಂದರ್ಭದಲ್ಲಿ ವಿಶಾಲವಾದಂಥ ರಸ್ತೆ ಇರಬೇಕು ಅಂತ ಹೇಳಿ ಅಂತ. ಮತ್ತೆ ಗೋಪಾಲ್ ಟಾಕೀಸಿಂದ ಏನ್ ರಸ್ತೆ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ಅಂದ್ರೆ ಒಬ್ಬ ವ್ಯಕ್ತಿ ಅವರ ದೃಷ್ಟಿಕೋನ ಯಾವ ಮಟ್ಟಕ್ಕೆ ಮೀಸಲಾಗಿರುತ್ತಪ್ಪ ಅಂತಂದ್ರೆ, ಇಡೀ ಸಮುದಾಯಕ್ಕೆ ಬೆಳಕನ್ನು ಚೆಲ್ಲುವಂತ ಮಟ್ಟಕ್ಕೆ ಅವರ ವ್ಯಕ್ತಿತ್ವವನ್ನ ಬಳಸ್ಕೊಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿತ್ವ ಹೊಂದಿರತಕ್ಕಂಥ ಕೊಂಗಾಡಿಯಪ್ಪನವರು. ಪ್ರೈಮರಿ ಹೆಲ್ತ್ ಸೆಂಟರ್, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಶಾಂಪೂರ್ ಪಾಪಣ್ಣವರ ಹೆಸರಿನಲ್ಲಿ ದಾನಿಗಳ ಅವ್ರ ಮನೆಗೆ ಹೋಗಿ ಮಾತಾಡಿ ನಮಗೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕಪ್ಪ, ಅದಕ್ಕೆ ದುಡ್ಡು ಕೊಟ್ಟು ಕಟ್ಸ್ಕೊಡ್ಬೇಕು ಅಂದಾಗ ಮನಸ್ಫೂರ್ತಿಯಾಗಿ ಕೊಂಗಾಡಿಯಪ್ಪನವ್ರು ಕೇಳಿದ್ರಂತ ಒಂದೇ ಒಂದು ಕಾರಣಕ್ಕೆ ಆ ಜಾಗದಲ್ಲಿ ಆರೋಗ್ಯ ಕೇಂದ್ರವನ್ನ ಕಟ್ಟಿಸ್ಕೊಡ್ತಾರೆ ಶಾಂಪೂರ್ ಕುಟುಂಬದವರು, ನಮ್ಮ ಜನಾಂಗದವರು. ಈ ಭಾಗದಲ್ಲಿ ಬಂದ್ರೆ, ಎಡಭಾಗದಲ್ಲಿ ನೀವು ನೋಡಿದ್ರೆ ಇಸ್ತೂರ್ ಕುಟುಂಬದವರು ಪ್ರಾಣಿ ಪಕ್ಷಿಗಳಿಗೋಸ್ಕರ ಒಂದು ಆರೋಗ್ಯ ಕೇಂದ್ರ ಬೇಕಪ್ಪ, ಜಾಗ ನಾನು ಕೊಡ್ತೇನೆ, ನೀವು ದಯವಿಟ್ಟು ಅಲ್ಲಿ ಒಂದು ಕಟ್ಟಡ ಮಾಡ್ಕೊಡಿ ಅಂತಂದ್ರೆ ಇಸ್ತೂರು ಕುಟುಂಬದವರು ವೈಶ್ಯ ಜಾಮ ಸಮುದಾಯದವರು, ಬಹುಶಃ ಆ ಕಾಲಘಟ್ಟದಲ್ಲಿ ಏನ್ 0.01% ಅವ್ರು ಇದ್ರು ಅನ್ಸುತ್ತೆ. ಅಂತ ಜನ ಅಲ್ಲಪಲ್ಲಿ ಅವರವರೆಲ್ಲ ಸೇರಿ ಬಹುಶಃ 0.01% ಇದ್ರು ಅನ್ಸುತ್ತೆ. ಆ ಜನನ ಒಪ್ಪಿಸಿ ಅಲ್ಲಿ ಆ ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ ಆ ಕೊಂಗಾಡಿಯಪ್ಪನವರ ವ್ಯಕ್ತಿತ್ವ ಎಲ್ಲ ಜಾತಿ ಜನಾಂಗದವರಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿ. ದುರಂತ ಏನಪ್ಪಾ ಅಂತಂದ್ರೆ, ಕೊಂಗಾಡಿಯಪ್ಪನವರ ಪ್ರತಿಮೆ 1995ರಲ್ಲಿ ಏನು ಸ್ಥಾಪನೆ ಆಯಿತು, ಅದಕ್ಕೆ ಮುಂಚಿನಿಂದಲೂ ಒಂದು ಬೇಡಿಕೆ ಇತ್ತು. ಎಲ್ಲ ಸಮುದಾಯದವರು ಸೇರಿ ಪುರಸಭೆ ಅಸ್ತಿತ್ವಕ್ಕೆ ಬಂದಿದ್ದು ಕೊಂಗಾಡಿಯಪ್ಪನವ್ರ ಕಾಲದಲ್ಲಿ. ಪ್ರಪ್ರಥಮ ಪುರಸಭಾ ಅಧ್ಯಕ್ಷರಾಗಿದ್ದು ಕೊಂಗಾಡಿಯಪ್ಪನವರು. ಅವರ ಪ್ರತಿಮೆಯನ್ನ ಪುರಸಭೆ ಆವರಣದಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ಬೇಡಿಕೆ ಹಲವಾರು ದಶಕಗಳಿಂದ ಇದೆ. ಬಹುಶಃ ನಮ್ಮ ದೌರ್ಬಲ್ಯ ಅನ್ಸುತ್ತೆ. ಆ ದೌರ್ಬಲ್ಯಕ್ಕೆ ಒಂದು ಕಾರಣ ಇದೆ. ಕೊಂಗಾಡಿಯಪ್ಪನವ್ರು ಯಾವತ್ತೂ ಘರ್ಷಣೆ ಆಗ್ಲಿ ಹೋರಾಟದಿಂದ ಕೆಲಸವನ್ನು ಮಾಡಿಸ್ಕೊಂಡು ಬರ್ತಾ ಇರ್ಲಿಲ್ಲ. ಅವರೊಂದು ಹಾರ, ಒಂದು ನಿಂಬೆಹಣ್ಣು. ಯಾವುದೇ ಅಧಿಕಾರಿಯನ್ನು ನೋಡ್ಬೇಕಾದ್ರೆ ಎಂಥ ಕೆಲಸ ಆಗ್ಬೇಕಾದ್ರೂ ಜೋರ್ ಮಾತಾಗ್ಲಿ, ಘರ್ಷಣೆ ಮಾತುಗಳಾಗ್ಲಿ, ಸಂಘರ್ಷದ ಹಾದಿ ಆಗ್ಲಿ ಯಾವತ್ತೂ ಹಿಡಿದಂಥವ್ರೇ ಅಲ್ಲ. ಬಹಳ ನಯ ವಿನಯ ನಾಜೂಕಿನಿಂದ ಮಾತಾಡಿ ಅವರ ಮನಸ್ಸನ್ನ ಪರಿವರ್ತನೆ ಮಾಡಿ ಗೆದ್ದಂತ ವ್ಯಕ್ತಿ ಕೊಂಗಾಡಿಯಪ್ಪನವರು. ಬಹುಶಃ ಅದಕ್ಕೆ ಇರಬೇಕು ಅನ್ಸುತ್ತೆ. ನಾವುಗಳು ಸಹ ಹೋರಾಟದ ಕಿಚ್ಚನ್ನ ಇನ್ನೂ ನಾವೆಲ್ಲೂ ಪ್ರಾರಂಭ ಮಾಡೋದು. ಆದ್ರೆ ಸ್ನೇಹಿತರೆ, ಒಂದು ಮಾತು ಹೇಳ್ತೀನಿ, ಬಹುಶಃ ನಾವು ಹೋರಾಟದ ಹೆಜ್ಜೆಯನ್ನ ಗುರುತಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಕೊಂಗಾಡಿಯಪ್ಪನವರಂತ ಮಹಾನ್ ವ್ಯಕ್ತಿತ್ವಕ್ಕೆ ಎಲ್ಲೋ ಒಂದ್ ಕಡೆ ನಾವು ಮಸಿ ಬಳಿತಾ ಇದ್ದೀವಿ ಅಂತಕ್ಕಂಥ ಭಾವನೆ ನನಗಂತೂ ಕಾಡ್ತಾ ಇದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ದೇವಾಂಗ ಮಂಡಳಿ ಅವ್ರ ಜೊತೆಯಲ್ಲಿ ಇತರೆ ಸಂಘಟನೆಗಳೆಲ್ಲ ಸೇರಿಸ್ಕೊಂಡು ಬಹುಶಃ ಈ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ 2 ಮೀಟಿಂಗ್ ಆಗುತ್ತೆ ನಗರಸಭೆಯಲ್ಲಿ. ಈಗ 1ನೇ ತಾರೀಕು ಒಂದು ಮೀಟಿಂಗ್ ಕರೆದಿರೋ, ಅದ್ರ ನಂತರ ಆಯವ್ಯಯ ಒಂದು ಸಭೆಯನ್ನ ಕರೀತಾರೆ. ನಾನು ಸ್ಪಷ್ಟವಾಗಿ, ನೇರವಾಗಿ, ಖಚಿತವಾಗಿ ನೀವು ದಿನಾಂಕ ಘೋಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟದ ಹಾದಿಯನ್ನ ಹಿಡಿಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ನಮ್ಮ ಎಲ್ಲ 36 ಜನಗಳ ಸದಸ್ಯರುಗಳನ್ನ ಒಳಗೊಂಡು ಆ ಮಾತನ್ನ ನಾನು ನಿಮ್ಮೆಲ್ಲರ ಪರವಾಗಿ, doddaballapura ನಾಗರಿಕರ ಪರವಾಗಿ, doddaballapura ತಾಲೂಕಿನ ಜನತೆಯ ಪರವಾಗಿ ಈ ಮಾತನ್ನ ನಾನು ಅವತ್ತು ಹೇಳ್ತೇನೆ. ಒಂದು ಪಕ್ಷ ನಮ್ಮಗಳ ಮಾತಿಂದ ಅವರು ಸರ್ಕಾರ ಜೊತೆಯಲ್ಲಿ ಓಡಾಡ್ತಾರೋ, ಹೋರಾಡ್ತಾರೋ, ಅವ್ರ ಗಮನಕ್ಕೆ ತರ್ತಾರೋ ಬಿಡ್ತಾರೋ, ಒಟ್ಟಲ್ಲಿ ನಮಗೆ ಅವರು ನಿಂತಿರ್ತಕ್ಕಂಥ ಪ್ರತಿಮೆ ನಗರಸಭೆ ಆವರಣದಲ್ಲಿ ಕಡ್ಡಾಯವಾಗಿ ಆಗ್ಲೇಬೇಕು ಅಂತಕ್ಕಂಥ ಒತ್ತಾಸೆಯನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ, ನೀವುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ವರ್ಷಗಳಿಂದಲೂ ಬರ್ತಾನೆ ಇದ್ದೀರಾ, ಈಗಲೂ ಬಂದಿದ್ದೀರಾ. ಮುಂದಿನ ದಿನಗಳಲ್ಲಿ ದೇವಾಂಗ ಮಂಡಳಿಯಿಂದ ಈಗಾಗಲೇ ನೀವು ನೋಡಿರ್ಬೋದು ದೇವಸ್ಥಾನದ ಪುನರ್ ನಿರ್ಮಾಣದ ಕಾರ್ಯ ಹಾಗೂ.